ಪ್ರಾರ್ಥಿಸಲೊಡನೆ ಇಂತು ದೇವೇಂದ್ರನು ಮೊಳಗಿದವು ದೇವದುಂದುಬಿಗಳು ದಶ ದಿಕ್ಕುಗಳಲ್ಲೂ ಅರಿತರ ಭವ್ಯ ಜನರು ಅನನ್ಯ ಶಬ್ದವದುದೇ ಜಿನೇಂದ್ರನ ವಿಹಾರದ ಸೂಚನೆಯೆಂದೋ ಮರುಕ್ಷಣದಲಾ ಸ್ಥಳದಿ ಉದ್ಭವಿಸಿದವೋ ಅಪೂರ್ವ ದೇವ ನಿರ್ಮಿತ ಚತುರ್ದಶ ಅತಿಶಯಗಳು. ರಾರಾಜಿಸಿದನಾ ಭಗವಂತನಾಗ ನಾಲ್ಕು ಅನಂತ ಚತುಷ್ಟಯಗಳು, ಹತ್ತು ಜನ್ಮ ಜನ್ಮಾತಿಶಯಗಳು, ಹತ್ತು ಕೇವಲ ಜ್ಞಾನಾತಿಶಯಗಳು, ಹದಿನಾಲ್ಕು ದೇವಕೃತ ಅತಿಶಯಗಳು, ಮತ್ತೆಂಟು ಪ್ರಾತಿಹಾರ್ಯಗಳಿಂದಲಿ ಶೋಭಿಸುವಂತೆ ಚಕ್ರವರ್ತಿಯ ಕಿರೀಟ ಕವಚ ರತ್ನಾಭರಣಗಳಿಂದಲೇ ಮಹಾವೀರನ ವಿಹಾರವದು ಹೊಂದೇ ಹನ್ನೊಂದು ಜನಗಣಧರನು ಅಸಂಖ್ಯ ಶಿಷ್ಯ ಸಮೂಹ ಮತ್ತ ಮಹಾಶ್ರಮಣ ಸಂಘಗಳನ್ನು ಎನಿಸಿತ್ತದು ಧರ್ಮಸಭಾ ಸಂಚಾರವೆಂದು ಅಂತೆ ಸಾಗಿರಲದರ ಮುಂದೆ ಧರ್ಮಚಕ್ರ ಧರ್ಮಧ್ವಜ ಮಥಾಮಾನಸ್ತಂಭಗಳ ವೈಭವೋತ್ಸವವು. ಆ ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಭಗ ಮಹಾವೀರರ ಸಮವಸರಣ ಆ ವಿಹಾರದ ಬಗ್ಗೆ ಉಲ್ಲೇಖ ಬರುತ್ತಿದೆ. ಸಾಕ್ಷಾತ್ ದೇವೇಂದ್ರ ಶಚೀದೇವಿಯ ಒಡ ಒಡನೆ ನೂರ ಸಾವಿರಾರು ಸುರರನ್ನ ಸುಗುಂಪು ಗುಂ ಸುರರ ಗುಂಪಿನ ಮುಂದೆ ಬಂದು ಅರಿಹಂತ ಕೇವಲಿಯಾದ ಮಹಾವೀರರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡ್ರು. ದಿವ್ಯೋಪದೇಶವನ್ನು ಮಾಡಬೇಕು, ಭರತಖಂಡದಲ್ಲಿ ಸಂಚಾರ ಆಗಬೇಕು ಅಂಥೇಳಿ. ಆಗ ಪ್ರಾರ್ಥನೆ ಮಾಡಿದ ತಕ್ಷಣ, ದೇವೇಂದ್ರ ಪ್ರಾರ್ಥನೆ ಮಾಡಿದ ತಕ್ಷಣವೇ ದೇವದುಂದುಭಿಗಳು ದಶದಿಕ್ಕುಗಳಲ್ಲೂ ಕೂಡ ಆಯಿತು. ಭವ್ಯ ಜನರು ಆ ಶಬ್ದದ ಅರ್ಥವನ್ನು ತಿಳ್ಕೊಂಡ್ರು. ಮರುಕ್ಷಣದಲ್ಲಿ ವಿಹಾರದ ಸೂಚನೆ ಆಯಿತು. ದೇವನಿರ್ಮಿತ ಚತುರ್ದಶ ಚತುರ್ದಶ ಅಂದರೆ ಹದಿನಾಲ್ಕು ಥರದ ಅತಿಶಯಗಳು ಉಂಟಾಯಿತು. ಆಗ ಭಗವಂತನಿಗೆ ಅರಿಹಂತ ನಾಲ್ಕು ಅನಂತ ಚತುಷ್ಟಯ, ಹತ್ತು ಜನ್ಮಾತಿಶಯ, ಹತ್ತು ಕೇವಲ ಜ್ಞಾನಾತಿಶಯ, ಹದಿನಾಲ್ಕು ದೇವಕೃತ ಅತಿಶಯ, ಮತ್ತೆಂಟು ಪ್ರಾತಿಹಾರ್ಯಗಳಿಂದ ಶೋಭಿಸು ಚಕ್ರವರ್ತಿಯ ಕಿವಿ ಕಿರೀಟ ಕವಚರತ್ನ ಆಭರಣಗಳಿಂದ ಕಂಗೊಳಿಸ್ತಾ ಇತ್ತಂತೆ. ಮಹಾವೀರನ ವಿಹಾರ ಒಂದು ವಿಹಾರದಲ್ಲಿ ಹನ್ನೊಂದು ಜನ ಗಣಧರರು, ಗೌತಮಾದಿ ಗಣಧರರು, ಅಸಂಖ್ಯ ಶಿಷ್ಯ ಸಮೂಹ ಮತ್ತು ಮ ಶ್ರಮಣ ಸಂಘಗಳು. ಶ್ರಮಣ ಅಂದರೆ ಶ್ರಾ ಶ್ರಾ ಅಂದರೆ ಶ್ರಾವಕರು, ಜೈನ ಶ್ರಾವಕರ ಜೈನ ಶ್ರಾವಕರು. ಹೀಗೆ ಅದೊಂದು ಧರ್ಮಸಭೆಯ ಸಂಚಾರ. ಹೀಗೆ ಅದು ಸಾ ಆ ಧರ್ಮಚಕ್ರ, ಧರ್ಮಧ್ವಜ, ಮಾನಸ್ತಂಭದ ವೈಭವೋತ್ಸವ ಆರಂಭವಾಗ್ತಾ ಇದೆ ಅಂತೆ. ಅಬ್ಬಾ, ಇದನ್ನು ಕೇಳುವುದೇ ಒಂದು ಭಾಗ್ಯ. ಮಹಾವೀರರ ಆ ಸಮವಸರಣ, ಮಹಾವೀರರ ಆ ಸಮವಸರಣ ಆ ಇಡೀ ಭರತಖಂಡದಲ್ಲಿ ಸಂಚಾರವಾಗುವ ಸುಲಕ್ಷಣ ಸಂಪನ್ನವಾಗುತ್ತಿದೆ. ಬರ.